ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat, 2 BHK ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇಲ್ಲಿ 1 BHK flat ಇತ್ತೀಚಿನ ದಿನಗಳಲ್ಲಿ BBMP ಕಡೆಯಿಂದ 5 ಲಕ್ಷದವರೆಗೂ ಹಣ ಸಹಾಯ ಸಿಗುತ್ತಾ ಅಂತ ಇಲ್ಲಿ ಕಮೆಂಟ್ಗಳು ಇಲ್ಲಿ ಜಾಸ್ತಿ ಕೇಳ್ತಾ ಇದ್ದಾರೆ. ನಾನು ಒಂದು ವಿಡಿಯೋ ನಿಮಗೆ ಮಾಡಿ ಅಪ್ಲೋಡ್ ಮಾಡಿದ್ದೆ ಇದ್ರ ಬಗ್ಗೆ. ಏನು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ 1 BHK flat ಜನರಿಗೆ ಹಣ ಸಹಾಯ, ಇದು ಕಲ್ಯಾಣ ಮಹೋತ್ಸವ ಅಂತ ಒಂಟಿ ಮನೆ ಯೋಜನೆ ಅಡಿಯಲ್ಲಿ ಹಣ ಸಹಾಯ ಏನೋ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಅವ್ರು ಮೊದಲಿಗೆ ಅವ್ರ ಹೆಸರು ನಿಮಗೆ ತಿಳಿಸ್ತಾ ಇದ್ದೀನಿ. ಸರ್, ನಾನು BBMP ಕಡೆಯಿಂದ ಯೋಜನೆಗಳ ಬಗ್ಗೆ ವಿಡಿಯೋ ಮಾಡಿದ್ದೆ, ಯಾವ ಯೋಜನೆಗಳಿದ್ದಾವೆ, ಯಾವ ಡೇಟಲ್ಲಿ ಕ್ಲೋಸು ಅಂತ. ಅದು ನಾಲ್ಕನೇ ಕ್ಲಾಸಲ್ಲಿ, ಸಾರಿ, 4ನೇ ತಾರೀಕಿನಲ್ಲಿ ಕ್ಲೋಸ್ ಆಗಿತ್ತು. ಈಗ ಮತ್ತೆ ಕಾಲಾವಕಾಶ ಕೊಟ್ಟಿದ್ದಾರೆ. ಫೆಬ್ರವರಿ 25ರವರೆಗೂ ಇದು ಅರ್ಜಿ ಹಾಕುವಂಥವ್ರು ಅರ್ಜಿ ಸಲ್ಲಿಸ್ಬೋದು ಹಲವಾರು ಯೋಜನೆಗಳಿಗೆ. ಇಲ್ಲಿ ಅವ್ರು ಕೇಳ್ತಾ ಇದ್ದಾರೆ, 1 ರಾಜೀವ್ ಗಾಂಧಿ ವಸತಿ ನಿಗಮ 1 BHK ಫ್ಲಾಟ್ಗಳಿಗೆ ಅನ್ವಯ ಆಗುತ್ತಾ ಅಂತ. ಸರ್, ಎಸ್ ಸರ್, 1 ಲ್ಯಾಕ್ ಮನೆಗೆ ಇದು ಅನ್ವಯ ಆಗುತ್ತಾ ಅಂತ ತಿಳಿಸ್ತಾ ಇದ್ದಾರೆ. ಇವ್ರ ಹೆಸರು ನಜೀಮ್ ಅಂತ, ನಸೀಮ್ ಅಂತ ಅವರು ಕೇಳ್ತಾ ಇದ್ದಾರೆ. ನಜೀಮಾ ತಾಜ್ ಅಂತ ಇವರು ಇಲ್ಲಿ ಇವರು ಕ್ವಶನ್ ಇಲ್ಲಿ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದೇ ಕ್ವಶನ್ ಇಲ್ಲಿ ಕೇಳಿದ್ದಾರೆ ಪ್ರಜಣ್ಣ ಅಂತ. ನಿಮ್ಮ ಪ್ರಜಣ್ಣ ಅವರು ಕೇಳ್ತಾ ಇದ್ದಾರೆ, ಸರ್, 1 ಲಕ್ಷ ಬಹುಮಾಡಿ ಕಟ್ಟಡ ಮನೆಗಳಿಗೂ ಇದು ಅನ್ವಯಿಸುತ್ತಾ ಅನ್ವಯವಾಗುತ್ತಾ ಅಂತ ಕೇಳ್ತಾ ಇದ್ದಾರೆ. ನಿಮಗೆ ಏನು ನಜೀಮ್ ತಾಜ್ ಅವರೇ ಮತ್ತು ಪ್ರಜಣ್ಣ ಅವರೇ, ನೀವು ಕೇಳಿರೋಂಥ ಪ್ರಶ್ನೆಗೆ ಈಗ BBMP ಕಡೆಯಿಂದ ಯೋಜನೆ 1 ಲ್ಯಾಕ್ಸ್ ಸೇಮಿಗೆ ನಾವೇನೋ ಅರ್ಜಿ ಕೊಟ್ಟರೆ ಹಣ ಸಹಾಯ ಆಗುತ್ತಂತ ನೀವು ಕೇಳಿಲ್ಲ. ನಾನು ತಿಳಿಸೋದಿಷ್ಟೇ, ಅವರು ನಾವು ವಿಚಾರಿಸಿದಾಗ, ನಾವು ಏನೋ ವಿಚಾರಿಸಿದಾಗ ಅವ್ರು ತಿಳಿಸ್ತಾ ಇರೋದು, ನೀವು ಪ್ರಯತ್ನ ಪಡಿ, ನಿಮಗೆ ಆದರೂ ಆಗ್ಬೋದು. ಈ ಸ್ಕೀಮಲ್ಲಿ ಇದೆ, ಬಟ್ ಅದು ಸರ್ಕಾರದ್ದು ಬಿಟ್ಟಿತ್ತು. ಅರ್ಜಿ ಹಾಕೋದ್ರಿಂದ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಅರ್ಜಿ ಹಾಕಂತಾರೆ ಸುಮಾರು ಜನ ಹಾಕ್ತಾಯಿದ್ದಾರೆ. ಏನಿಲ್ಲ, ಒಂದು ಅವರು ಈ ಸ್ಕೀಮ್ ಮಾಡಿ ಅಂದರೆ ಕಲ್ಯಾಣ ಮಹೋತ್ಸವ ಅಂತ ಯೋಜನೆ ಅಡಿಯಲ್ಲಿ ಇದು ಅರ್ಜಿ ತಾಣ್ತಾ ಇದ್ದಾರೆ ಅವರು. 1 ಲಕ್ಷ ಯೋಜನೆ ಅಡಿಯಲ್ಲಿ ಈ ಥರ ನಮಗೆ ಹಣ ಸಹಾಯಕ್ಕೆ ಕೊಡಿ ಅಂತ ನಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರ ಮತ್ತು ನಮ್ಮ ಆಧಾರ್ ಕಾರ್ಡು, ಕ್ಯಾಸ್ಟ್ ಇನ್ಕಮು, ಇನ್ಕಮ್ ಸರ್ಟಿಫಿಕೇಟು ಮತ್ತು ಐಡೆಂಟಿ ಕಾರ್ಡು, ನಾವು ವ್ಯಾಪ್ತಿ ಸೇರುವಂಥ ಹೊಸ ದೃಢೀಕರಣ ಪತ್ರ, ಇವೆಲ್ಲ ಸೇರಿ ನೀವು ಅಪ್ಲಿಕೇಶನ್ ಕೊಟ್ಟು ನಿಮ್ಮ BBMP, ನಿಮ್ಮ ಲಿಮಿಟ್ಸ್ BBMPಯಲ್ಲಿ ಏನಿದೆಯೋ ಆ BBMP ವ್ಯಾಪ್ತಿಗೆ ನೀವು ಕೊಡಬೇಕಾಗುತ್ತೆ. ಈಗ ಎಕ್ಸಾಂಪಲು ದಾಸರಳ್ಳಿ ಕ್ಷೇತ್ರದಲ್ಲಿ ಬಡ್ಲಗುಂಟೆ ಅಂತ ಇರುತ್ತೆ. ಅಲ್ಲಿ ಈಗ ದಾಸರಳ್ಳಿ ಕ್ಷೇತ್ರದಲ್ಲಿ ಶೆಟ್ಟಿಹಳ್ಳಿ ಮತ್ತು ಗಾಣಿಗಹಳ್ಳಿ ಈ ವ್ಯಾಪ್ತಿಗೆ ಬರುವಂತಹ ಅಲ್ಲಿ ನೀವು ಕೊಡ್ಬೋದು. ಯಾಕೆಂದರೆ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡುವಾಗ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದೆ, ಬಟ್ ಅಲ್ಲಿ ಜನಗಳು ಒಂದು ಸ್ವಲ್ಪ ಕೊಟ್ಟಿದ್ದರು, ನಾವು ಸಹ ಅಲ್ಲಿ ಕೊಟ್ಟಿದ್ದು. ಬಟ್ ಇಲ್ಲಿ ನಿಮ್ಗೆ ತಿಳಿಸೋದಿಷ್ಟೇ, ಈ ವ್ಯಾಪ್ತಿಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಅಲ್ಲಿ ಹೋಗಿ ವಿಚಾರಿಸಿದಾಗ ಕೊಡ್ತಾ ಇದ್ದಾರೆ 1 BHK ಫ್ಲ್ಯಾಟ್ಗೆ ಏನೋ ರಾಜೀವ್ ಗಾಂಧಿ ವಸತಿ ನಿಗಮ 1 BHK flat 1 ಲಕ್ಷ ಮುಖ್ಯಮಂತ್ರಿ ತಾತ್ಕಾಲಿಕ ಹಂಚಿಕೆ ಪತ್ರ ಅಲ್ಲಿ ಕೊಟ್ಟು ಅಕ್ನಾಲೆಜ್ಮೆಂಟ್ ಕೊಡ್ತಾ ಇದ್ದಾರೆ. ಅಲ್ಲಿರೋರು ಸಹ ನೀವು ಹೋಗೋದು ನಿಮ್ಮ ನಿಮ್ಮ ಏರಿಯಾದಲ್ಲಿ, ಅಂದರೆ ಯಾವ ಯಾವ ಜಯನಗರದಲ್ಲಿ ಸುಮಾರು ಜನ, ಕೆಂಚಾಪುರ ಏರಿಯಾದಲ್ಲಿ ಕೊಟ್ಟು ಕೊಡ್ತಾ ಇದ್ದಾರೆ. ಇನ್ನು ನಿಮ್ಮ ಲಿಮಿಟ್ಸಲ್ಲಿ, ನಿಮ್ಮ ನಿಮ್ಮ ಲಿಮಿಟ್ಸಲ್ಲಿ ಯಾವ BBMP ವ್ಯಾಪ್ತಿಗೆ ಬರುತ್ತೋ ಅಲ್ಲಿ ಹೋಗಿ ನೀವು ಅರ್ಜಿ ಕೊಡ್ಬೋದು. ನೀವು ಏನು ಅರ್ಜಿ ಆಫ್ಲೈನಲ್ಲಿ ಅರ್ಜಿ ಹಾಕ್ಬೋದು, ಆನ್ಲೈನಲ್ಲೂ ಸಹ ಬಿಟ್ಟಿದ್ದಾರೆ. ನಿಮಗೆ ಸಾಕಷ್ಟು ಲಿಂಕ್ ಕೊಟ್ಟಿದ್ದೀನಿ. ಸದ್ಯಕ್ಕೆ ನೀವು ಸಾಕಷ್ಟು ಜನ ಇಲ್ಲಿ ಅರ್ಜಿ ಮುಖಾಂತರ ಆಫ್ಲೈನಲ್ಲೇ BBMP ಕಚೇರಿಗೆ ಹೋಗಿ ಕಲ್ಯಾಣ ಅಧಿಕಾರ ಅಂತ ಏನಿರುತ್ತೋ ಆ ಯೋಜನೆ ಅಡಿಯಲ್ಲಿ ಕೊಡ್ತಾ ಇದ್ದಾರೆ. ನೀವು ಅರ್ಜಿ ಸಲ್ಲಿಸಿ ನಿಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರ ಮತ್ತು ನಿಮ್ಮ ಏನು ಆಧಾರ್ card, identity card, ration card ಮತ್ತು ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು, ಅದೇ ಥರ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ನೀವು ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟು, UID number ಇವೆಲ್ಲ ಹಾಕ್ಬಿಟ್ಟು ನೀವು BBMP ಆಫೀಸಲ್ಲಿ ಕಚೇರಿಗೆ ಹೋಗಿ ಅಲ್ಲಿ ಕಲ್ಯಾಣ ಇಲ್ಲ ಅರ್ಜಿ ಅಂತ ಸಪ್ರೇಟಾಗಿ ರೂಮ್ಸ್ ಇರುತ್ತೆ, ಅಲ್ಲಿ ನೀವು ಕೊಟ್ಟು ಬರ್ಬೋದು. ಇಷ್ಟು ಮಾತ್ರ ತಿಳಿಸ್ತೀನಿ. ಅವ್ರಿಗೆ ತಿಳಿಸೋದಿಷ್ಟೇ, ಕಡಾಖಂಡಿತವಾಗಿ ಬರುತ್ತೆ ಅಂತ ಹೇಳ, ಅದು ಸರ್ಕಾರ ತೀರ್ಮಾನ ಆಗಿರುತ್ತೆ. ನೀವು ಅರ್ಜಿ ಕೊಡೋ ಅಂಥವ್ರು ನೀವು ಅರ್ಜಿ ಕೊಡ್ಬೋದು, ಇದು ಅನ್ವಯ ಆಗುತ್ತೆ. ಬಟ್ ಇಲ್ಲಿ ಯಾವುದೇ ಥರದ್ದು ಇಲ್ಲಿ ಗ್ಯಾರಂಟಿ ಇಟ್ಕೋಬೇಡಿ. ಒಟ್ಟಿನಲ್ಲಿ ನೀವು ಅರ್ಜಿ ಕೊಡಿ. ನೀವು ಏನು ಈ ಯೋಜನೆ ಅಡಿಯಲ್ಲಿ ಅರ್ಜಿ ಕೊಡಿ, ನಿಮ್ಗೆ ಆದರೂ ಆಗ್ಬೋದು, ಪ್ರಯತ್ನ ಪಡಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಯಾಕೆಂದರೆ ಅವರು ಹೇಳೋಕ್ಕಾಗಲ್ಲ, ನಾವು ಅರ್ಜಿ ಕೊಟ್ಟಿರ್ತೀವಿ, ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಅವರು ನಾಳೆ ಹೋಗಿ ನಾವು ಅವ್ರು ಕೇಳ್ತೀವಿ, ಸರ್ ನೀವು ಕೊಡ್ತೀವಿ ಅಂತ ಹೇಳಿದರೆ ನಾವು ಅರ್ಜಿ ಕೊಟ್ಟಿದ್ವಿ ಎಲ್ಲಿ ಸಹ ಅಂತ. ಹಾಗಾಗಿ ಯಾರೇ ಒಬ್ಬರು ಅಧಿಕಾರಿಗಳು ನಿಘಂಟವಾಗಿ ಹೇಳಲ್ಲ. ಹಾಗಾಗಿ ನಿಮಗೆ ತಿಳಿಸೋದಿಷ್ಟೇ, ನಮ್ಮ ಪ್ರಯತ್ನ ಪಡಿ. ಒಂದು ಅರ್ಜಿ ಅಲ್ಲ, BBMP ನಿಮ್ಮ ಏನು ಸುತ್ತಮುತ್ತ ಇದಾವೆ BBMP ಆಫೀಸ್ಗಳು, ನಿಮ್ಮ ಕ್ಷೇತ್ರದ BBMP office ಹತ್ರ ಹೋಗಿ ನೀವು ಅರ್ಜಿ ಕೂಡ ಕೊಡಿ. ಅಷ್ಟು ಬಿಟ್ಟರೆ ನಾನು ನಿಮಗೇನು ತಿಳಿಸಲ್ಲ. ಇದು ಪ್ರಯತ್ನ BBMP ಕಡೆಯಿಂದ ಸಹಾಯ ಆಗ್ಬೋದನ್ನೋ ಅಂತ ಒಂದು ಪ್ರಯತ್ನದಲ್ಲಿ ನಾವು ಅರ್ಜಿ ಕೊಡಬೇಕು ಅಂತ ನಿಮಗೆ ತಿಳಿಸ್ತೀನಿ. ಇದೊಂದೇ ಯೋಜನೆ ಅಲ್ಲ, ಸಾಕಷ್ಟು ಯೋಜನೆಗಳಿವೆ. ಅಂಗವಿಕಲರಿಗೆ ತ್ರಿಚಕ್ರ ವಾಹನ ಕೊಡ್ತಾ ಇದ್ದಾರೆ. ಮತ್ತು ಓದೋಂಥ ಸ್ಟಡಿಯವ್ರಿಗೆ ಏನಾರು ಸ್ಕಾಲರ್ಶಿಪ್ಪು ಆ ಥರ, ಫಾರಿನ್ ಹೋಗೋರ್ಗಂತ ಯೋಜನೆಗಳು ಇದ್ದಾವೆ. ಸುಮಾರು ಬೀದಿ ವ್ಯಾಪಾರಿಗಳಿಗೆ ಆಟೋ ರಿಕ್ಷಾ ತಾಳೋದು, ಕಾರ್ಗಳು, ಈ ಥರ ಸುಮಾರು ಯೋಜನೆಗಳಿದೆ BBMP ಕಡೆಯಿಂದ. ನೀವು ಅಲ್ಲಿ ಇನ್ನೂ ಕಾಲಾವಕಾಶ ಬೇರೆ ಕೊಟ್ಟಿದ್ದಾರೆ. ಅಂದರೆ ಫೆಬ್ರವರಿ 25ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ದಾರೆ. ಸದ್ಯಕ್ಕೆ ಇನ್ನೂ ಕಾಲಾವಕಾಶ ಇರೋದ್ರಿಂದ ನೀವು ಅರ್ಜಿ ಸಲ್ಲಿಸ್ಬೋದು. ಒಂದ್ಸರಿ BBMP ಹತ್ರ ಭೇಟಿ ನೀಡಿ ನೀವು ಅಲ್ಲಿ ವಿಚಾರಿಸ್ಕೊಂಡು ಅರ್ಜಿ ಸಲ್ಲಿಸಿ ಅಂತ ನಿಮಗೆ ತಿಳಿಸ್ತೀನಿ. ಇಷ್ಟು ಮಾತ್ರ ತಿಳಿಸ್ತೀನಿ. ನಜೀಮ್ ತಾಜ್ ಅವರೇ ಮತ್ತು ಪ್ರಜಾನ ಅವರೇ, ಈ ನಿಮಗೆ ಇಷ್ಟು ಮಾತ್ರ ನಾನು ತಿಳಿಸ್ತೀನಿ. ಅರ್ಜಿ ಹಾಕಂಗಿದ್ರೆ ನೇರವಾಗಿ ನೀವು BBMP office ಹತ್ರ ಹೋಗಿ ಅಲ್ಲಿ ಕೇಳ್ಕೊಂಡು ಅರ್ಜಿ ಸಲ್ಲಿಸ್ಬೋದು, ಇದ್ರ ಬಗ್ಗೆ ಯೋಜನೆ ಬಗ್ಗೆ ತಿಳ್ಕೊಂಡು ಅಂತ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.